ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ದಾವಣಗೆರೆ ನಗರದಿಂದ ನಾವು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ MPM ಷಣ್ಮುಖಯ್ಯನವರು ಹಾಗೂ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಶ್ರೀಯುತ ಶೇಖರ್ ಬಿಸೇರೊಟ್ಟಿಯವರು, ರಾಜ್ಯ ಸಂಚಾಲಕರಾದ ಶ್ರೀಯುತ ವಿಜಯಕುಮಾರ್ ಅಣಜಿಯವರು, ನಾವು ಬೆಂಗಳೂರು, ಕ್ಷಮಿಸಿ, ದಾವಣಗೆರೆಯಿಂದ ಈ ಮೂಲಕ ತಮ್ಮೆಲ್ಲರ ಪ್ರಕಟಿಸುತ್ತಿರುವುದೇನೆಂದರೆ, ಇಂದು ಸಾಯಂಕಾಲ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ 2024-29ರ ಅವಧಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನೌಕರರ ಕಣ್ಮಣಿ, ಯುವ ಕಣ್ಮಣಿ, ಸರ್ಕಾರದ ಕದತಟ್ಟಿ, ಕಾರ್ಯಾಂಗದ ಕದತಟ್ಟಿ, ನೌಕರರ, ನಿವೃತ್ತ ನೌಕರರ ಬೇಕು ಬೇಡಿಕೆಗಳಿಗಾಗಿ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರುವ ಸನ್ಮಾನ್ಯ ಶ್ರೀ CS ಷಡಕ್ಷರಿಯವರು ಪುನರಾಯ್ಕೆಯಾಗಿದ್ದಾರೆ. CS ಷಡಕ್ಷರಿಯವರಿಗೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ವತಿಯಿಂದ, ಸಮಸ್ತ ಸಂಚಾಲಕರ ವತಿಯಿಂದ ಹಾಗೂ ರಾಜ್ಯದ ನಾಡಿನ ಸಮಸ್ತ ನಿವೃತ್ತ ನೌಕರರ ವತಿಯಿಂದ ತುಂಬ ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ನೂತನ ಕೋಶಾಧ್ಯಕ್ಷರಾಗಿ ಶ್ರೀಯುತ ಶಿವರುದ್ರಯ್ಯನವರು VV ಇವರು ಕೂಡ 2024-29ರ ಅವಧಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ವತಿಯಿಂದ ಹಾಗೂ ನಮ್ಮೆಲ್ಲ ಸಂಚಾಲಕರ ವತಿಯಿಂದ, ಇಡೀ ರಾಜ್ಯದ 4,50,000 ನಿವೃತ್ತ ನೌಕರರ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಒಂದು ಒಂದು ಏನು ಹೊಸ ಒಂದು ಅಧ್ಯಕ್ಷ, ಕೋಶಾಧ್ಯಕ್ಷ ಆಯ್ಕೆಯಾಗಿದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ನೌಕರರ ಬೇಕು ಬೇಡಿಕೆಗಳು ಈಡೇರುವುದರಲ್ಲಿ ಸಂದೇಹವಿಲ್ಲ. ಹತ್ತು ಹಲವು ಬೇಡಿಕೆಗಳು ನೆನೆಗುದಿಗೆ ಬಿದ್ದಿವೆ. ಆ ನಾಲ್ಕಾರು ಬೇಡಿಕೆಗಳನ್ನು ಕೆಲವೇ ದಿನಗಳಲ್ಲಿ ಈಡೇರಿಸುತ್ತಾರೆ ಎಂಬ ಭರವಸೆಯನ್ನು ಇಟ್ಟಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಒಂದು ಹಲವು ಪ್ರಸ್ತುತ ಬೇಡಿಕೆಗಳನ್ನು ಕೂಡ ಅವರ ನೇತೃತ್ವದಲ್ಲಿ ನಾವು ಈಡೇರಿಸಿಕೊಳ್ಳೋಣ ಅಂತ ಆಶಿಸಿ, ಮತ್ತೊಮ್ಮೆ ಮಗದೊಮ್ಮೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ನೂತನ ನೌಕರರ ಸಂಘದ ರಾಜ್ಯಾಧ್ಯಕ್ಷರಿಗೆ, ಕೋಶಾಧ್ಯಕ್ಷರಿಗೆ ಅಭಿಮಾನದ, ತುಂಬ ಅಭಿಮಾನದ ಅಭಿನಂದನೆಗಳು. ನಾವೀಗ ದಾವಣಗೆರೆಯಿಂದ ಹುಬ್ಬಳ್ಳಿಗೆ ರೈಲಿನ ಪ್ರಯಾಣವನ್ನು ಮಾಡುತ್ತಿದ್ದೇವೆ. ಇಂದಿನ ರಾಜ್ಯ ಮಟ್ಟದ ಸಭೆ ಅತ್ಯಂತ ಯಶಸ್ವಿಯಾಗಿದೆ. ಆ ಮುಂದಿನ ಸಭೆಯ ಅಂಶಗಳನ್ನು ಮುಂದಿನ ತುಣುಕಿನಲ್ಲಿ ವಿಡಿಯೋ ಚಿತ್ರೀಕರಣದಲ್ಲಿ ಬಿಡಲಾಗುವುದು. ಎಲ್ಲರಿಗೂ ಶುಭ ಸಂಜೆ. ಅನಂತ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.